ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ Kiran Kumar H G. ಇವತ್ತು ನಾವು ವೈದೇಹಿ ಅವರ ಶಿವನ ಮೀಸುವ ಹಾಡು ಎನ್ನುವಂಥ ಕವಿತೆಯನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೀವಿ. ವೈದೇಹಿ ಅವರು ಸಾವಿರಾರು ವರ್ಷಗಳಿಂದ ಭಾರತೀಯ ಸಮಾಜದಲ್ಲಿ ಮಹಿಳೆಯನ್ನು ನಡೆಸ್ಕೊಂಡು ಬಂದಿರುವಂಥ ಅನೇಕ ರೀತಿಗಳನ್ನು, ನೀತಿಗಳನ್ನು, ಕ್ರಮಗಳನ್ನು ತುಂಬ ಹತ್ತಿರದಿಂದ ಬಲ್ಲವರು. ಹೀಗಾಗಿ ಅವರ ಇಡೀ ಸಾಹಿತ್ಯದ ಕೇಂದ್ರ ವಸ್ತು ಯಾವುದು ಅಂದರೆ ಅದು ಮಹಿಳೆ. ಮಹಿಳೆಯ ಮೂಲಕ ಪುರುಷನನ್ನು, ಕುಟುಂಬವನ್ನು, ಸಮಾಜವನ್ನು ಅರಿಯುವಂಥ ಅಥವಾ ಅದನ್ನು ಪ್ರಶ್ನಿಸುವಂತಹ ಕ್ರಮವನ್ನು ಅವರ ಸಾಹಿತ್ಯದಲ್ಲಿ ಸೂಕ್ಷ್ಮವಾಗಿ ಗಮನಿಸಬಹುದು. ಈ ಹಿನ್ನೆಲೆಯಲ್ಲಿ ವೈದೇಹಿಯವರ ಶಿವನ ಮೀಸುವ ಹಾಡು ಎನ್ನುವಂಥ ಕವಿತೆಯನ್ನು ನಾವು ಗಮನಿಸಿದಾಗ ಗೌರಿಯ ಮೂಲಕ ಶಿವನನ್ನು ಪ್ರಶ್ನಿಸುವಂತಹ ಚಿಂತನೆಯು ಇಡೀ ಕಾವ್ಯದ ವಸ್ತುವಾಗಿದೆ. ಅಂದರೆ ಶಿವ ತ್ರಿಲೋಕ ಸಂಚಾರಿ, ರುದ್ರ ಸ್ವರೂಪಿ. ಶಿವ ತ್ರಿಲೋಕವನ್ನು ಸಂಚರಿಸಿಕೊಂಡು ಮನೆಗೆ ಬಂದಾಗ ಗೌರಿಯು ಅವನಿಗೆ ತುಂಬ ಪ್ರೀತಿಯಿಂದ, ಆಧಾರದಿಂದ ಮನೆಯಲ್ಲಿ ಅವನಿಗೆ ದಣದು ಬಂದಿದ್ದಾನೆ ಅನ್ನುವ ಕಾರಣಕ್ಕಾಗಿ ಅವನಿಗೆ ಸ್ನಾನ ಮಾಡಿಸ್ಲಿಕ್ಕೆ ಏರ್ಪಾಟ್ ಮಾಡ್ತಿದ್ದಾಳೆ. ಹಾಗೆ ದಣದು ಬಂದಂಥ ಶಿವನಿಗೆ ಕಾದ ಕಾಲನ್ನು ಒತ್ತುತ್ತಾ ಪಾದವನ್ನು ಪರೀಕ್ಷೆ ಮಾಡ್ತಿದ್ದಾಳೆ. ಪಾದದಲ್ಲಿರುವಂಥ ಧೂಳು ಯಾರ ಮನೆಯದು, ಯಾರ ಬೀದಿಯದು ಅನ್ನುವಂಥ ಪ್ರಶ್ನೆ ಮಾಡ್ತಾ ಸಣ್ಣದಾಗಿ ಅವಳಿಗೆ ಒಂದು ಗುರುತು ಸಿಕ್ಕಿದೆ, ಇದು ಈ ಬೀದಿಯಲ್ಲಿ ಶಿವ ಓಡಾಡಿಕೊಂಡು ಬಂದಿದ್ದಾನೆ ಅನ್ನುವಂಥ ಅರ್ಥದಲ್ಲಿ ಅವಳು ಸಂಕಟವನ್ನು ಒಳಗೆ ಇಟ್ಕೊಂಡು ಕೂಡ ಶಿವನನ್ನು ಸ್ನಾನ ಮಾಡಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಿದ್ದಾಳೆ. ಆ ನಂತರದಲ್ಲಿ ಸ್ನಾನ ಮಾಡಿಸುವಂಥ ಹಂತದಲ್ಲಿ ಶಿವನಿಗೆ ತನ್ನ ಒಳಗಿನ ನೋವು ದುಃಖವನ್ನು ಅವಳು ಹೇಳಿಕೊಳ್ಳುವಂಥ ಬಗೆ ಯಾವ ರೀತಿಯಾಗಿದೆ ಅಂದರೆ, ಮುಗಿಯಿತೆ ಬೇಟೆ ಪ್ರಶ್ನೆ ಚುಚ್ಚಿ ಅನ್ನುವಂಥ ಸಾಲು ಅಲ್ಲಿ ಬಂದಿದೆ. ಮುಗಿಯಿತೆ ಬೇಟೆ ಅಂದರೆ ಅವಳು ಅಂತಿದ್ದಾಳೆ, ಬೇಟೆ ಅನ್ನುವಂಥ ಅರ್ಥವನ್ನು ಇಲ್ಲಿ ಹುಡುಕಾಟ ಅಂತ ನಾವು ಕಂಡ್ಕೋಬೇಕು. ಅಂದರೆ ಮುಗಿಯಿತೆ ಬೇಟೆ ಅಂದರೆ ಶಿವ ಏನನ್ನೋ ಹುಡುಕಾಡೋದಕ್ಕೆ ಹೋಗಿದ್ದಾನೆ, ಆ ನಿನ್ನ ಬೇಟೆ ಸಿಕ್ಕಿದ್ಯಾ ಅಂತ ಏನು ಮಾಡ್ತಿದ್ದಾಳೆ ಅಂದರೆ ಶಿವನಿಗೆ ನಾಟುವಂತೆ ಪ್ರಶ್ನೆಯನ್ನು ಕೇಳ್ತಾ ಇದ್ದಾಳೆ. ಹಾಗೆ ಕೇಳುತ್ತಲೇ ಮೊದಲನೇ ತಂಬಿಗೆ ನೀರನ್ನು ಸ್ನಾನ ಮಾಡಿಸ್ಲಿಕ್ಕೆ ಆಗ್ತಾ ಇದ್ದಾಳೆ. ಅದನ್ನು ಹೇಳ್ತಾ ಇದ್ದಾಳೆ ಏನು ಅಂದರೆ, ಮೊದಲನೇ ತಂಬಿಗೆಯ ನೀರು ಇದು ಗಂಗೆಯ ಅವತಾರಕ್ಕೆ. ಗಂಗೆಯ ಅವತಾರ ನಮಗೆ ಗೊತ್ತಿದೆ, ಭಗೀರಥ ಭೂಮಿಗೆ ಗಂಗೆಯನ್ನು ಕರೆಸ್ತಾ ಇದ್ದಾನೆ. ಅದನ್ನು ಪರಿಹರಿಸಲಿಕ್ಕೆ ಶಿವ ಏನು ಮಾಡಿದ್ದಾನೆ ಅಂದರೆ ಬಂದು ಗಂಗೆಯನ್ನು ತನ್ನ ಮುಡಿಯ ಮೇಲೆ ಇರಿಸ್ಕೊಂಡಿದ್ದಾನೆ. ಇದು ಅವಳಿಗೆ ಏನಾಗಿದೆ ಅಂದರೆ ಪಾರ್ವತಿಗೆ ನೋವನ್ನು ಉಂಟು ಮಾಡಿದೆ. ಹಾಗಾಗಿ ಅವಳು ಮೊದಲನೇ ತಂಬಿಗೆಯ ನೀರನ್ನು ಗೌ ಗಂಗೆಯ ಅವತಾರಕ್ಕೆ ಹಾಕ್ತಾ ಇದ್ದಾಳೆ, ಎರಡನೇ ತಂಬಿಗೆಯ ನೀರನ್ನು ಮಣಿಕರ್ಣಿಕೆಗೆ ಅಂತ ಹೇಳ್ತಾ ಪ್ರತಿ ತಂಬಿಗೆ ನೀರಲ್ಲೂ ಕೂಡ ಒಂದೊಂದು ನದಿಯನ್ನು ಶಿವ ಏನು ಮಾಡ್ತಿದ್ದಾನೆ ಅಂತಂದರೆ ಕಾಪಾಡ್ತಾ ಇದ್ದಾನೆ, ಅವನು ಅದಕ್ಕೆ ಹತ್ತಿರ ಆಗ್ತಿದ್ದಾನೆ ಅನ್ನುವಂಥ ನೋವು ಅವಳಲ್ಲಿದೆ. ತನ್ನನ್ನು ತನಗೆ ಹತ್ತಿರವಾಗಬೇಕಾದಂಥ ಶಿವ ಇನ್ಯಾವುದೋ ನದಿಗಳ ರೂಪದಲ್ಲಿ ಅಥವಾ ನದಿಗಳನ್ನು ತನ್ನ ಹತ್ತಿರ ಇಟ್ಟುಕೊಳ್ಳುವ ಇಟ್ಟುಕೊಳ್ಳುವುದಕ್ಕೆ ಅವನಿಗೆ ಏನೂ ಸಮಸ್ಯೆ ಇಲ್ಲ, ಬಟ್ ನನ್ನ ಜೊತೆಯಲ್ಲಿ ಅವನಿಗೆ ಇರಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ನೋವು ಸಂಕಟಗಳನ್ನು ಗೌರಿ ಈ ಹಂತದಲ್ಲಿ ಪ್ರತಿಪಾದಿಸ್ತಾ ಇದ್ದಾಳೆ. ಜೊತೆಗೆ ಕೊನೆಯ ತಂಬಿಗೆ ನೀರನ್ನು ಹಾಕ್ತಾ ಹೇಳ್ತಿದ್ದಾಳೆ, ನನ್ನ ಪ್ರತಿದಿನದ ಬಹುದಿನದ ಕನಸು ಏನು ಅಂದರೆ ಪ್ರತಿನಿತ್ಯ ನಾನು ಈ ರೀತಿ ನಿನಗೆ ಏನು ಮಾಡಬೇಕು ಅಂದರೆ ಸ್ನಾನ ಮಾಡಿಸ್ಬೇಕು ಅನ್ನುವಂಥ ಹಂತದಲ್ಲಿ ಅವಳ ಒಳಗೆ ಇರ್ತಕ್ಕಂಥ ಈ ದುಃಖ, ನೋವು, ಸಂಕಟಗಳು ಕಣ್ಣಿನ ಹನಿಯ ರೂಪದಲ್ಲಿ ಹೊರಗೆ ಬಂದು ಆ ತಂಬಿಗೆ ಒಳಗೆ ಬಿದ್ದು ಇಡೀ ನೀರು ಬಿಸಿ ಆದಾಗ ಶಿವನ ಮೇಲೆ ಹಾಕ್ತಿದ್ದಾಳೆ. ಶಿವನಿಗೆ ಭಯ ಆಗ್ತಾ ಇದೆ. ಬಿಸಿ ಇದುವರೆಗೂ ತಣ್ಣೀರು ಹಾಕ್ತಾ ಇದ್ದ ಗೌರಿ ಈಗ ಬಿಸಿ ನೀರು ಹಾಕಿದಾಗ ಅವನಿಗೆ ಭಯಗೊಂಡು, ನನ್ನನ್ನು ಏನಂತ ತಿಳ್ಕೊಂಡಿದ್ಯಾ, ನಿನ್ನ ಬಿಟ್ಟರೆ ನಾನು ಶುದ್ಧ ಬೈರಾಗಿ. ಬೈರಾಗಿ ಅಂದರೆ ನಾನು ಸನ್ಯಾಸಿ, ನಿನ್ನ ಬಿಟ್ಟರೆ ಅಂದರೆ ನೀನಿಲ್ಲ ಅಂತಂದರೆ ನಿನ್ನನ್ನು ಬಿಟ್ಟು ನಾನು ಬೇರೆ ಯಾವ ಹೆಣ್ಣನ್ನು ನೋಡಲಾರೆ, ಆ ರೀತಿಯಾಗಿ ನಾನು ನೋಡಿದ್ದೆ ಆದರೆ ಅದು ಸನ್ಯಾಸಿಯಾಗಿ ನಾನು ಮಾತ್ರ ಉಳಿತೀನಿ ಅನ್ನುವಂಥ ಅರ್ಥದಲ್ಲಿ ಶಿವ ಇಲ್ಲಿ ವ್ಯಾಖ್ಯಾನಿಸ್ತಾನೆ. ಇದೇ ಅರ್ಥದಲ್ಲಿ ಶಿ ಯಾರು ಗೌರಿ ಮತ್ತೆ ಮಾತಾಡ್ತಿದ್ದಾಳೆ.
ಈ ಮಾತಿಗೆ ಶಿವನೇ ನಾನೆಷ್ಟನೆಯ ನಾರಿ ಅಂದರೆ ಶಿವ ಹೇಳ್ತಿದ್ದಾನಲ್ವ, ಆ ಮಾತಿಗೆ ಗೌರಿ ಕೇಳ್ತಿದ್ದಾಳೆ, ಈ ರೀತಿ ನೀನು ಹೇಳ್ತಿದ್ದೀಯಲ್ವ, ನಾನು ನಿನಗೆ ಎಷ್ಟನೇ ಓಡಪ್ಪ ಅಂತ ಏನು ಮಾಡ್ತಿದ್ದಾಳೆ ಶಿವನನ್ನು ಮೃದು ಚಿವುಟಿ ಅಂತ ನೆಕ್ ಮುಂದಿನ ಸಾಲಲ್ಲಿ ಬರ್ತಾ ಇದೆ. ಅಂದರೆ ಶಿವನಿಗೆ ಈ ಪ್ರಶ್ನೆನ ಕೇಳುವಂಥ ಹಂತದಲ್ಲಿ ಗೌರಿ ಏನು ಮಾಡ್ತಿದ್ದಾಳೆ ಅಂದರೆ ಅವನಿಗೆ ತಮಾಷೆಯಾಗಿ ಈ ಮಾತನ್ನು ನಾನು ಕೇಳ್ತಾ ಇದ್ದೀನಿ ಅನ್ನುವಂಥ ಅರ್ಥದಲ್ಲಿ ಆ ಮಾತನ್ನು ಮರೆಸಿದ್ದಾರೆ. ಈ ಸಾಲಿನಲ್ಲಿ ನಾವು ಸೂಕ್ಷ್ಮವಾಗಿ ವೈದೇಹಿಯವರ ಚಿಂತನೆಯನ್ನು ಗಮನಿಸಿದ್ರೆ ವೈದೇಹಿಯವರು ಇಡೀ ಪುರುಷವಾದಿ ಚಿಂತನೆಯ ಕೆಲವೊಂದಿಷ್ಟು ಸಮಸ್ಯೆಗಳನ್ನು ಅಥವಾ ಪುರುಷವಾದಿ ಚಿಂತನೆಯ ಸವಾಲುಗಳನ್ನು ನೇರವಾಗಿ ಪ್ರಶ್ನೆ ಮಾಡುವಂಥ ಧಾಟಿ ಅವರಲ್ಲಿದ್ದರೂ ಕೂಡ ಅದನ್ನು ಗಟ್ಟಿಯಾಗಿ ನಿಂತು ಅದನ್ನು ಎದುರಿಸುವಂಥ ಶಕ್ತಿಯನ್ನು ಅವರು ಎಲ್ಲೂ ಕೂಡ ತೋರಿಸಲ್ಲ. ಅದ್ರ ಬದಲಾಗಿ ಅವ್ರು ಏನು ಮಾಡ್ತಾರೆ ಅಂದರೆ ಅದನ್ನು ಅಲ್ಲಿಂದ ಅಂದರೆ ಪುರುಷನ ಜೊತೆಗೆ ಸ್ತ್ರೀ ಇರಲೇಬೇಕು ಅನ್ನುವಂಥ ಆಕಾಂಕ್ಷೆ ಅಥವಾ ಅಭೀಕ್ಷೆ ಅವರ ಸಾಹಿತ್ಯದಲ್ಲಿ ನಾವು ನೋಡ್ಬೋದು ಅಂತ ನನಗನ್ಸುತ್ತೆ. ಮುಂದೆ ಬೈರಾಗಿ ಮೀನ್ಸ್ ಶಿವ ಏನು ಮಾಡ್ತಿದ್ದಾನೆ ಅಂತಂದರೆ ತ್ರಿಲೋಕವನ್ನು ಸುತ್ ಸುತ್ಕೊಂಡು ಬರ್ತಿದ್ದಾನೆ. ಜೊತೆಗೆ ನಮಗೆ ಗೊತ್ತಿದೆ ಶಿವನ ಬಗ್ಗೆ ಏನು ಅಂತಂದರೆ ಶಿವ ಸನ್ಯಾಸಿ, ಯಾವಾಗಲೂ ಕೂಡ ಎಲ್ಲಿರ್ತಾನೆ ಅಂತಂದರೆ ಅವನು ಸ್ಮಶಾನದಲ್ಲಿರ್ತಾನೆ. ಹಾಗಾಗಿ ಅವನು ಇಡೀ ಸ್ಮಶಾನದಲ್ಲಿದ್ದಾಗ ಅವನೇನಾಗಿದ್ದಾನೆ ಅಂತಂದರೆ ಬೂದಿಯನ್ನೆಲ್ಲ ಮೈಮೇಲೆ ಹಾಕ್ಕೊಂಡಿದ್ದಾನೆ. ಅಂಥ ಬೂದಿಯನ್ನು ನೀಟಾಗಿ ಏನು ಮಾಡ್ತಿದ್ದಾಳೆ, ಸ್ನಾನ ಮಾಡಿಸಿ ತೊಳಿತಾ ಇದ್ದಾಳೆ. ಆ ಮೂಲಕ ಅವನನ್ನು ಶುಭ್ರವಾಗಿ ಒರೆಸ್ತಾ ಇದ್ದಾಳೆ ದೇಹವನ್ನು. ಅವನಿಗೆ ತೊಡೆ ಕೊಟ್ಬಿಟ್ಟು ತಂ ತಂಪಾದ ಹಾಲನ್ನು ಕುಡಿಸಿ ತೊಡೆ ಮೇಲೆ ಅವನನ್ನು ಮಲಗಿಸ್ಕೋತಾ ಹೇಳ್ತಿದ್ದಾಳೆ, ನನಗಂತೂ ಈ ರೀತಿ ಮೋಸ ಮಾಡಿದೆ, ಬೇರೆ ಯಾವ ನದಿಗಳಿಗೂ ಕೂಡ ಈ ರೀತಿ ಆಗಬಾರ್ದು, ಅವರನ್ನಾದರೂ ನೀನು ಈಗ ಮಲ್ಕೊಂಡು ಅವ್ರನ್ನ ನೆನೆಸ್ಕೊಳಪ್ಪ ಅಂತ ಮತ್ತೆ ಅವನಿಗೆ ಗೌರಿಗೆ ಏನು ಮಾಡ್ತಿದ್ದಾಳೆ, ಚುಚ್ತಾ ಇದ್ದಾಳೆ. ಜೊತೆಗೆ ಬರ್ತಾ ಇದೆ ಮುಂದೆ ಏನು ಅಂತಂದರೆ ಗೌರಿ ಗೌರಿ ಗೊತ್ತಿದೆ ಏನು ಅಂದರೆ ಶಿವ ತುಂಬ ಒಳ್ಳೆಯವನೇ, ಆದರೆ ಅವನ ಈ ಅರ್ಥದಲ್ಲಿ ಲೋಕ ಕಲ್ಯಾಣವಂತ ಅನ್ನುವಂಥ ಹೆಸರಿನಲ್ಲಿ ಏನು ಮಾಡ್ತಿದ್ದಾನೆ ಅಂದರೆ ಕೆಲವೊಂದು ನದಿಗಳನ್ನು ತನ್ನ ಪಕ್ಕದಲ್ಲಿಯೇ ಇಟ್ಕೊಂಡಿದ್ದಾನೆ, ಅಥವಾ ತನಗೆ ಆ ನದಿಗಳಿಗೆ ಇರುವಂಥ ಪ್ರೀತಿನ ತನಗೆ ಕೊಡ್ತಿಲ್ಲ ಅನ್ನುವಂಥ ನೋವಿನಲ್ಲಿ ಗೌರಿ ಶಿವನ ಬಗ್ಗೆ ಈ ಮಾತು ಹೇಳ್ತಿದ್ದಾಳೆ ಏನು ಅಂದರೆ, ಶಿವ ತುಂಬ ಒಳ್ಳೆಯವನೇ, ಎಂಥ ಒಳ್ಳೆಯವನು ಅಂತಂದರೆ ನಂಜನ್ನು ಒಳಗೆ ಇಟ್ಟುಕೊಂಡ ಇಟ್ಟುಕೊಂಡು ಕೂಡ ಎಲ್ಲರಿಗೂ ಒಳ್ಳೆಯದನ್ನು ಬಯಸುವಷ್ಟು ಅವನೇನಾಗಿದ್ದಾನೆ, ಒಳ್ಳೆಯವನಾಗಿದ್ದಾನೆ. ಅಂಥ ಶಿವ ಯಾವಾಗಲೂ ಒಂದು ಸಾರಿ ನನ್ನ ಹತ್ರ ಬರ್ತಾನೆ, ಬಂದವನು ಏನು ಮಾಡ್ತಾನೆ ಅಂದರೆ ನನ್ನ ಜೊತೆ ಇರ್ತಾನೆ ಅಂತ ಅನ್ನುವಷ್ಟರಲ್ಲಿ ಏನಾಗ್ತಿದೆ ಅಂದರೆ ಶಿವನಿಗೆ ಮತ್ತೆ ಯಾವುದೋ ಲೋಕದಿಂದ ಯಾರೋ ಜನರು ಶಿವ ಶಿವ ಅಂತ ಕರೆದಾಗ ನನ್ನ ಜೊತೆಗೆ ಬರ್ತೀನಿ ಅಂತ ಬಂದವನು, ನನ್ನ ಹತ್ರ ಇರ್ತಾನೆ ಅಂತ ಬಂದವನು ಆ ಕ್ಷಣದಿಂದ ಮತ್ತೆ ವಾಪಸ್ಸು ಹೋಗ್ತಾ ಇದ್ದಾನೆ ಅನ್ನುವಂಥ ಮಾತನ್ನ ಬರ್ತಾ ಇದೆ. ಈ ರೀತಿಯಾದಂಥ ಎಲ್ಲ ಪರಿಕ್ರಮಗಳನ್ನು ಅಥವಾ ಪರಿಭಾವನೆಯಲ್ಲಿ ಬರ್ತಕ್ಕಂಥ ಶಿವನನ್ನು ಗೌರಿ ಅರ್ಥೈಸುವ ಬಗೆ ಯಾವುದು ಅಂತಂದರೆ ಶಿವ ಈಗಿರ್ತಾನೆ ಅಥವಾ ಈಗಿರಲ್ಲ ಅನ್ನುವಂತಹ ಕ್ರಮ ಇದೆಯಲ್ಲ, ಇದು ಗೌರಿಯನ್ನ ಏನು ಮಾಡಿಲ್ಲ ಅಂದರೆ ಅಬಲೆಯನ್ನಾಗಿ ಮಾಡಿಲ್ಲ, ಅವಳು ಸಬಲೆಯಾಗಿದ್ದಾಳೆ. ಯಾಕೆ ಅಂತಂದರೆ ಗ ಶಿವ ಇದ್ರೂ ಕೂಡ ಇಲ್ಲದೇ ಇದ್ರೂ ಕೂಡ ತನ್ನ ಬದುಕು ತನ್ನದು, ತಾನೇ ಬದುಕಬೇಕು ಅನ್ನುವಂಥ ಅನಿವಾರ್ಯತೆ ಅವಳಿಗಿದೆ. ಹಾಗಾಗಿ ಅವಳು ಶಿವನ ಬಗೆಗೆ ಅಥವಾ ಶಿವನ ಮೇಲೆ ಡಿಪೆಂಡೆನ್ಸಿ ಆಗಿಲ್ಲ ಅನ್ನುವಂಥ ಕ್ರಮವನ್ನು ಅಥವಾ ಆ ನೋಟವನ್ನು ಇಡೀ ವೈದೇಹಿಯವರು ಈ ಕಾವ್ಯದಲ್ಲಿ ತಂದಿದ್ದಾರೆ. ಅಂದರೆ ಈ ಅರ್ಥದಲ್ಲಿ ವೈದೇಹಿಯವರು ಮಾತಾಡ್ತಿದ್ದಾರೆ, ಹೆಣ್ಣು ಅಬಲೆ ಅನ್ನುವಂಥ ಮಾತಿದೆಯಲ್ಲ ಅದು ಸುಳ್ಳು. ಯಾಕೆ ಅಂತಂದರೆ ಶಿವ ಇರ್ತಾನೆ ಅಥವಾ ಈಗಿರಲ್ಲ ಅನ್ನುವಂಥ ನಮ್ಮ ಈ ಕಲ್ಪನೆ ಇದೆಯಲ್ಲ, ಈ ಕಲ್ಪನೆಯಲ್ಲಿ ಶಿವ ಇದ್ರೂ ಇಲ್ಲದೇ ಇದ್ರೂ ಕೂಡ ಪಾರ್ವತಿ ಅಥವಾ ಗೌರಿ ತನ್ನ ಬದುಕನ್ನು ತಾನೇ ಬದುಕಬೇಕು ಅನ್ನುವಂಥ ನೆಲೆಯಲ್ಲಿ ಶಿವ ಇಲ್ಲದೇ ಇದ್ರೂ ಕೂಡ ಗೌರಿ ಹೇಗಿದ್ದಾಳೆ ಅಂತಂದರೆ ತುಂಬ ಗಾಂಭೀರ್ಯವಾಗಿ ಯಾರಿಗೂ ಕೂಡ ಹೆದರಲಾರ್ದಲೇ ಅಥವಾ ತನ್ನ ಬದುಕನ್ನು ತಾನು ಗಟ್ಟಿಯಾಗಿ ಕಟ್ಟಿಕೊಳ್ಳುವಂಥ ಶಕ್ತಿ ಯಾರಿಗಿದೆ ಅಂತಂದರೆ ಗೌರಿಗಿದೆ ಅನ್ನುವಂಥ ಚಿತ್ರಣವನ್ನು ಇಲ್ಲಿ ಕವಿತೆಯಲ್ಲಿ ವೈದೇಹಿಯವರು ಕಟ್ಕೊಡ್ತಾ ಇದ್ದಾರೆ. ಜೊತೆಗೆ ಇಷ್ಟೆಲ್ಲ ಆದರೂ ಕೂಡ ಪಾರ್ವತಿ ಮತ್ತೆ ಶಿವ ಯಾವಾಗಲೂ ಬರ್ತಾ ಇದ್ದಾನೆ ಅಂತಂದರೆ ಮತ್ತೆ ಅವನ ಸ್ನಾನಕ್ಕೆ ರೆಡಿ ಮಾಡ್ತಾ ಇದ್ದಾಳೆ. ಮೂರು ಲೋಕಗಳನ್ನು ಸುತ್ತುತ್ತಾ ಇದ್ದಾನೆ, ಮೂರು ಲೋಕಗಳಲ್ಲಿ ಕಲ್ಯಾಣ ಮಾಡ್ತಾ ಇದ್ದಾನೆ, ಮೂರು ಲೋಕಗಳಲ್ಲಿ ಇನ್ನೇನೋ ಕೆಲಸಗಳನ್ನ ಶಿವ ಮಾಡ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ಅವನು ಇಷ್ಟೆಲ್ಲ ಕೆಲಸ ಮಾಡಿ ಬಂದು ದಣದು ಜ್ವರ ಹಿಡಿಸ್ಕೊಂಡ್ರು ಕೂಡ ತನ್ನ ಜ್ವರ ಹಿಡಿಸ್ಕೊಂಡ್ರು ಕೂಡ ತನ್ನ ಗಂಡನನ್ನು ತಾನು ಕಾಪಾಡ್ಕೊಳ್ಬೇಕು ಅನ್ನುವಂಥ ಹಿನ್ನೆಲೆಯಿಂದ ಅವನಿಗೆ ಔಷಧಿಯನ್ನು ಕುಡಿಸ್ಬಿಟ್ಟು ಗೌರಿ ಅವನನ್ನು ಕಾಪಾಡ್ಕೋತಿದ್ದಾಳೆ ಅನ್ನುವಂಥ ಚಿತ್ರಣವನ್ನು ಇಡೀ ಕವಿತೆ ನಮಗೆ ವಿಶ್ಲೇಷಿಸ್ತಾ ಇದೆ ಅಂತ ನಾವು ನೋಡ್ಬೋದಾಗಿದೆ. ಧನ್ಯವಾದಗಳು.